ಕಾರ್ತಿಕ್ ಸಿಂಗರ್ ಕಾಮಿಡಿ ಅವರ ಮಿಮಿಕ್ರಿ ಮಾಡಿ ಬ್ರೋ. ಓಕೆ ಬ್ರೋ, ಅವ್ರದ್ದು ಸ್ವಲ್ಪ ಅಷ್ಟು ಮಟ್ಟಿಗೆ ಟ್ರೈ ಮಾಡಿ ನಾನು. ಹಾಗೆಯೇ ನಿಜವಾದ ಒಂದು ಟ್ಯಾಲೆಂಟಿಗಳಿಗೆ ಸಪೋರ್ಟ್ ಮಾಡ್ರು ಅಣ್ಣ. ಯಾಕಪ್ಪ ಅಂದ್ರೆ ನೀವು ಮಿಮಿಕ್ರಿ ಟ್ರೈ ಮಾಡಿ ನೋಡ್ರಣ್ಣ, ಗೊತ್ತಾಕೈತಿ ಯಾವ ರೀತಿ ಮಿಮಿಕ್ರಿ ಮಾಡ್ಬೇಕಂತ. ಆದರೂ ನೀವು ಪ್ರೀತಿಯಿಂದ ಕಮೆಂಟ್ ಹಾಕ್ತಿರಲ್ಲ ಅಣ್ಣ, ಇವ್ರದ್ದೊಂದು ಮಿಮಿಕ್ರಿ ಮಾಡಿ ಬ್ರೋ ಅಣ್ಣ ಅಂತ, ಅಷ್ಟು ಸಾಕಣ್ಣ. ಹಾಗೆ ಈ ವಿಡಿಯೋನ ಕಾರ್ತಿಕ್ ಅಣ್ಣರಿಗೆ ಶೇರ್ ಮಾಡಿರಿ. ನೋಡ್ರಿ ಅವ್ರದ್ದೊಂದು ಮಿಮಿಕ್ರಿ.
ಗಾಂಡೋ ನಶೀಬ್ ಅಂದ್ರ ನಮ್ದ ಅನ್ಸುತ್ತ. ನಾವ್ ಅನ್ಕೊಂಡಿದ್ದು ಏನೂ ಆಗಂಗಿಲ್ಲ. ಏನೋ ಒಂದು ಮಾಡ್ಬೇಕಂತ ಮುಕ್ಕುಳ್ಯಾರಂಗ್ ಕಷ್ಟಪಟ್ಟಿರ್ತೇವೆ. ಯಾವ್ದೋ ಒಂದು ಸಮಸ್ಯೆ ಅಡ್ಡಾಗಿ ಎಲ್ಲ ಹಳ್ಳಾಡಿದ್ ಹೊಯ್ಕೊಂಡ್ ಹೋಗ್ಬಿಡುತ್ತ. ಎಲ್ಲೋ ಮಾರಾಯ, ದೋಸ್ತರದಾರ ಅವ್ರದ ನಶೀಬ ಗಾಂಡೋನ. ಹುಡುಗಣ್ಣ ಉಲ್ಟಾ ಸಿಲಾಬಸ್. ನಮ್ಮ ಎಕ್ಸಾಮ್ ರಿಸಲ್ಟ್ ನೋಡಿ ನಮ್ಮ ಅಪ್ಪ ಕಾಲ್ ಮರ್ಲಿ ಹೊಡೆದು ಚಪ್ಪಲಾರ ಹಾಕ್ಯಾನ. ಕೆಲಸ ಏನೋ ಮಾಡ್ತೇವೆ, ಆದ್ರೆ ಅಲ್ಲಿ ಬರೋ ರೊಕ್ಕ ನಮ್ಮ ಸಾಯಂಕಾಲ ಚಟಕ್ ಸತ ಸಾಲಂಗಿಲ್ಲ. ಸಾಲಗಾರ ಸಂಬಂಧ ಮೊಬೈಲ್ದಾಗಿರೋ ಪ್ಲಾನ್ 10 ನಿಮಿಷಕ್ಕೊಮ್ಮೆ ಹಸದಾಗೈತಿ. ಮನ್ಯಾಗ ಕಿಮ್ಮತ್ತಿಲ್ಲ, ಮಗ್ಗದ್ಲಾಗ ರೊಕ್ಕಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಬೆಸ್ಟ್ ಫ್ರೆಂಡ್ ಅಂತ ತಿಳ್ಕೊಳಕ್ ಒಂದು ಹುಡುಗಿಲ್ಲ. ಮೊಬೈಲ್ ತಗೊಂಡೇವಿ ಅದು EMI, bike ತಗೊಂಡೇವಿ ಅದು EMI. ನಮ್ಮ ಹರಿದಿರೋ ಅಂಡರ್ವೇರಿಗೆ ಎಷ್ಟು ತುಟ್ಟದು ಅನ್ನೋ ಸತ್ಯ ಗೊತ್ತಿಲ್ಲ. ಅಷ್ಟು ಕನ್ಫ್ಯೂಸ್ ಆಗೈತೆ ನಮ್ಮ ಜೀವನ. ಹತ್ತೆ ಮಾಕಿ.